ತತ್ವಗಳು ನನಗೆ ಕಲ್ಪನೆ ಇಲ್ಲ ಅವತ್ತು. ಆಚೆ ಬಂದು ಯಾರನ್ನೋ ಕೇಳಿದೆ, ಯಾಕಪ್ಪ ಬಸವರಾಜ್ ಪರ್ಸನಲಾಗಿ ತಗೊಂಡ್ಬಿಟ್ರಲ್ಲ ಅಭಿಪ್ರಾಯಗಳನ್ನ ಅಂದೆ. ಅವರಲ್ಲಿ ಯಥೇಚ್ಛ ಜಮೀನು ತಗೋತಾವ್ರೆ, ಅದು ಅಕ್ವೈರ್ ಆಗಬೇಕು, ಅದಕ್ಕೆ ವ್ಯಾಲ್ಯೂ ಆಡ್ ಆಗಬೇಕು, ಅವ್ರ ಸ್ಕೀಮೇ ಅಷ್ಟು, ನೀ ಅಡ್ಡಿ ಮಾಡ್ದಪ್ಪ ಅವ್ರಿಗೆ ಬೇಜಾರಾಯಿತು ಅಂದರು. ಇವತ್ತೂ ನಾನು ಹೇಳ್ತೀನಿ, ನ್ಯಾಷನಲ್ ಹೈವೇ ನಾನು ಬಂದರೆ ಡೈವರ್ಟ್ ಮಾಡಿಸ್ತೀನಿ ಅನ್ನೋದೇ ಅವ್ರ ತಲೆಯಲ್ಲಿದ್ದಿದ್ದು. ಅವ್ರೇನು ಆರಕ್ಕೆ ಮೂರು ಜಮೀನುಗಳು ತಗೊಂಡವ್ರೆ, ಅದಕ್ಕೆ ವ್ಯಾಲ್ಯೂ ಅಡಿಷನ್ ಆಗಬೇಕು, ಅಲ್ಲಿ ನ್ಯಾಷನಲ್ ಹೈವೇ ಪಾಸ್ ಮಾಡಬೇಕು, ಯಾರಿಗಾರು ತೊಂದರೆ ಆಗಲಿ ರಿಯಲ್ ಎಸ್ಟೇಟ್ ದಂಧೆ ಆಗಬೇಕು ಅನ್ನೋದು ಅವ್ರ ತಲೆಗೆ ಹೋಯ್ತು. ನಾನು ಅಡ್ಡಿ ಅಂತ ಭಾವಿಸ್ಕೊಂಡು ಅವತ್ತಿಂದ ಸ್ವಲ್ಪ ಬೇಜಾರಾದರು. ಆದರೆ ಎಂದು ಮುನ್ಸ್ಕೊಳೋಷ್ಟು ಬೇಜಾರಾಗಿಲ್ಲ, ಅಲ್ಲಿಗೆ ಬಿಟ್ಬಿಟ್ಟು ಎಲ್ಲ ಮೀಟಿಂಗ್ ಬಂದವ್ರೆ, ನೀವು ನೋಡಿದ್ದೀರ, ಸುಮಾರು ಕೋವಿಡ್ ಮೀಟಿಂಗ್ ಜೊತೆಲಿ ಮಾಡೋರೆ, ಡೆವಲಪ್ಮೆಂಟ್ ಮೀಟಿಂಗಲ್ಲೂ ಮಾಡೋರೆ. ಸುಮ್ಮನೆ ಹೇಳಿದ್ರು ಆಫೀಸಿಗೆ ಸೇರಿಸ್ತಿಲ್ಲ, ಕಾಯಿಸಿದ್ರು, ನಮ್ಮ ಆಫೀಸಾಗ ಬಾಗಿಲೇ ಹಾಕಿಲ್ಲ ಸರ್ ಎಂದು. ಮಾಧುಸ್ವಾಮಿ ಮಿನಿಸ್ಟ್ರ್ ಆದಾಗ ಅವ್ರ ಆಫೀಸ್ ಬಾಗಿಲು ಹಾಕೈತೆ ಅಂದರೆ ನಾನು ರಾಜಕೀಯನೇ ಮಾಡಲ್ಲ, ಓಪನ್. ಬೇರೆ ಮಿನಿಸ್ಟ್ರಂಗೆ ಇರಲಿಲ್ಲ ನಾನು, ಖುಲ್ಲ. ಕಾಯಿಸ್ಬಿಟ್ರು ಅಲ್ರಿ. ಯಾಕಪ್ಪ ಕಾಯಿಸೋಣ, ಅದು ಒಬ್ಬ ಎಂ ಪಿ ಕಾಯಿಸ್ತಾರೆ ಯಾರು ಮಿನಿಸ್ಟರ್ ಆಫೀಸರ್ ಏನೋ ಬಾಯಿಗೆ ಬಂದಂಗೆ ಹೇಳ್ತಾರೆ. ನಾನು ಆಡಿರಲಿಲ್ಲ, ಅಕಸ್ಮಾತ್ ಟಿಕೆಟ್ ಕೊಟ್ರೆ ಯಾಕೆ ಬೇಕು ಇಂಥ ಆಡೋವೆಲ್ಲ ಆಡ, ಆಮೇಲೆ ಹೋಗಿ ರಾಜ ಆಗಲ್ಲ ಅಂತ. ಈಗ ಆಡ್ತೀನಿ, ಅವರವೆಲ್ಲ ಆಡ್ತೀನಿ ನಾನು. ಅವರೇ ಓಪನ್ ಹೇಳ್ತಾರಲ್ರಿ, ರಾಜಣ್ಣ ಮಗನ ನಾನೇ ಗೆಲ್ಸಿದ್ದು ಅಂತ. ಓಪನ್ ಆಗಿ ವೇದಿಕೆಯಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ತಾರಲ್ರಿ ಮಧುಗಿರಿಲಿ, ರಾಜಣ್ಣ ಓಟ್ ಕೊಡು ಅಂತ. ಪಕ್ಷನ ಇದು ನಮ್ಮಿಂದ ನಿರೀಕ್ಷೆ ಮಾಡ್ತಾರ ಸರ್?
ಈಗ ಯಡಿಯೂರಪ್ಪನವ್ರು ಬಂದು
ಸರ್, ಇದನ್ನೆಲ್ಲ ಹೈಕಮಾಂಡ್ ಗಮನಕ್ಕೆ ತರಲಿಲ್ವಾ ನೀವು? ಯಾಕೆ
ಎಲ್ ಸರ್, ಆ ಹುಡುಗ ಲೋಕೇಶ್ ಹತ್ತು ಪೇಜ್ ಬರ್ಕೊಟ್ಟವನು ಸರ್.
ಕನ್ಸಿಡರ್ ಮಾಡಲಿಲ್ಲ ಅಂತೀರ? ಹೈಕಮಾಂಡು ಹೈಕಮಾಂಡ್ ಕನ್ಸಿಡರ್ ಮಾಡಲಿಲ್ಲ.
ಹಾಂ, ಕನ್ಸಿಡರ್ ಮಾಡಿದ್ರಿ, ಇವರಿಬ್ಬರನ್ನು ಇಟ್ಕೋಬೇಕಾಗಿತ್ತ ಜೊತೆಲಿ. ನೀವು ನಿಮಗೆ ಗೊತ್ತಲ್ಲ, ನಿಮ್ಮ ಎದುರಿಗೆ ಸುರೇಶ್ ಗೌಡ್ರು ಹೇಳಿದ್ನಲ್ರಿ, ದೇವೇಗೌಡ್ರಿಗೆ ಓಟ್ ಹಾಕ್ದಲೆ ನಾನು ತಪ್ಪು ಮಾಡಿಬಿಟ್ಟೆ, ನಾನು ನಮ್ಮ ಜಾತಿಗೆ ಓಟ್ ಹಾಕಬೇಕಾಯ್ತು. ಚುಂಚನಗಿರಿ ಸ್ವಾಮಿಗಳನ್ನ ಪಕ್ಕ ಕೊಂಡಿಸ್ಕೊಂಡು ಹೇಳ್ತೇನೆ, ಸ್ವಾಮಿಗಳಾರು ನಮ್ಗೆ ಎಚ್ಚರಿಕೆ ಎದುರಿಸಿ ಹೇಳ್ಬೇಕಾಗಿತ್ತು. ಇವ್ರನ್ನ ಕಟ್ಕೊಂಡು ನಾವು ರಾಜಕೀಯ ಮಾಡ್ಬೇಕಾ? ನಾನು ಹೇಳೋಕ್ಕಾಗತ್ತಾ ಲಿಂಗಾಯತಿಗೆ ಓಟ್ ಹಾಕ್ದಲೇನೆ?
ಸುರೇಶ್ ಗೌಡರು ಈಗ ಹೇಳಿದ್ರು ಸರ್, ನಾವು ಸಚಿವರಾಗಿದ್ದಾಗ ಸಪೋರ್ಟ್ ಮಾಡಿದ್ವಿ, ಪಕ್ಷ ಯಾರಿಗೆ ಕೊಟ್ಟೈತೋ ಅವ್ರು ಸಪೋರ್ಟ್ ಮಾಡ್ಬೇಕು ಇದನ್ನ.
ಯಾವನ್ ಎಂದ್ ಮಾಡೋನ್ರಿ ನನಗೆ ಸಪೋರ್ಟ್ ಆತ? ಎಂದ್ ಮಾಡೋನ್ರಿ? ಎಂದ್ ತಲೆ ಬಿಸಿ ಮಾಡಿದ್ದಾರೆ? ಎಂದ್ ಇಶ್ಯೂಸ್ ಮಾಡಿದ್ದಾರೆ ಆತ? ಒಂದು ದಿವಸ ನಮ್ಮ ನೆಮ್ಮದಿಯ ಮಿನಿಸ್ಟ್ರಿಗಿರಿ ಮಾಡಕ್ಕೆ ಬಿಟ್ಟವ್ರೇನ್ರಿ? ಕೋವಿಡ್ ಹುಲಿ ನಾಯಕರ ಮೇಲೆ ಸುಮ್ ಸುಮ್ಮನೆ ಬಿದ್ದರು. ಎಂತ ಮಾಡಿದಾರೆ ಸಪೋರ್ಟ್?
ಸುರೇಶ್ ಗೌಡರು ನೀವು ಮಿನಿಸ್ಟ್ರ್ ಆಗಿದ್ದಾಗ ನಾವು ಸಂಪೂರ್ಣ ಸಪೋರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರು ಸರ್.
ಏನು ಮಾಡೋ ಸಪೋರ್ಟು?
ಇವತ್ತು ಮಠದಲ್ಲಿ ಹೇಳಿದ್ರು.
ಏನಾಗಿದ್ದು ಸುರೇಶ್ ಗೌಡ ಸಪೋರ್ಟ್ ಮಾಡಕ್ಕೆ ನನಗೆ? ಯಾತಕ್ಕೆ ಕೇಳೋ ನಾನು ಆತನ ಸಪೋರ್ಟ್? ಮಿನಿಸ್ಟರ್ ಆಗೋದು ಅಡ್ಮಿನಿಸ್ಟ್ರೇಷನ್ಗೆ, ಸ್ವಂತಕ್ಕಲ್ಲ. ಜಿಲ್ಲಾ ಆಡಳಿತ ಮಾಡೋ ಸುರೇಶ್ ಗೌಡನ ಸಪೋರ್ಟ್ ನನಗೆ ಯಾಕೆ ಬೇಕಾಗಿತ್ತು? ಇನ್ನೊಬ್ಬರು ಸಪೋರ್ಟ್ ಆಡಳಿತ ಇತ್ತು, ಆಫೀಸರ್ಸ್ ಇದ್ರು, ಗೌರ್ಮೆಂಟ್ ಕೆಲಸ ಮಾಡಿದ್ವಿ ಬಿಟ್ಟರೆ ಬೇರೆ ಎಲ್ಲ ಮಾಡಿದ್ವಿ ಅಂತ ನಾವು ತಿಳ್ಕೊಂಡಿಲ್ಲ. ಸಪೋರ್ಟ್ ಮಾಡೋಂಥ ಸ್ಥಿತಿ ಏನಿತ್ತು ನನಗೆ?
ಸರ್, ಈಗ ಯಡಿಯೂರಪ್ಪನವ್ರು ಬಂದು ನಿಮ್ಮ ಸಮಾಧಾನ ಪಡಿಸೋ ಕೆಲಸ ಮಾಡಿದ್ರೆ ಏನ್ ಮಾಡ್ತೀರಾ ಸರ್?
ಸರ್, ಯಡಿಯೂರಪ್ಪನವ್ರದ್ದು ಮಿತ್ರದ್ರೋಹ ಅಂತ ಅಂತೀರಾ ಸರ್? ಯಡಿಯೂರಪ್ಪನವ್ರು ಮಾಡಿದ್ದು ಮಿತ್ರದ್ರೋಹ ಅಂತೀರಾ ಈಗ?
ಯಡಿಯೂರಪ್ಪನವ್ರು ಬಂದು ನಿಮ್ಮ ಸಮಾಧಾನ ಪಡಿಸುವಂತ ಕೆಲಸ ಅಥವಾ ನಿಮ್ಗೆ ಇದು ಮಾಡಿದ್ರೆ?
ಯಡಿಯೂರಪ್ಪ.